ಓಂ ಶಾಂತಿ. ನಿಮಗೆ ಹಾಗೂ ನಿಮ್ಮಲ್ಲಿ ಯಾರು ಇಷ್ಟಪಡ್ತಾರೆ ಒಳ್ಳೆಯವರು ಅವ್ರಿಗೆ ಒಳ್ಳೇದಾಗಲಿ. ಇವರೇ ಎಲ್ಲರಿಗೂ ಒಳ್ಳೇದಾಗಲಿ. ಇವರೇ ಆಲೂಗಡ್ಡೆನಲ್ಲಿ ಗಣಪತಿ, ಏನು ಗಡ್ಡೆನಲ್ಲಿ? ಆಲೂಗಡ್ಡೆನಲ್ಲಿ ಅಂದರೆ ಉಳ್ಳಾಗಡ್ಡೆನಲ್ಲಿ ಗಣಪತಿ, ಗೆಣಸಿನ ಗಡ್ಡೆನಲ್ಲಿ ಗೆಣಸು ಗೆಣಸಿನ ಗಡ್ಡೆನಲ್ಲಿ ಗಣಪತಿ, ಪಪ್ಪಾಯಿ ಪಪ್ಪಾಯಿ ಬರುತ್ತಲ್ಲ ಪರಂಗಿ ಹಣ್ಣು, ಪಪ್ಪಾಯಿನಲ್ಲಿ ಗಣಪತಿ, ಆಮೇಲೆ ಇಲ್ಲೆಲ್ಲ ಬರುತ್ತಲ್ಲ ಸೊರೆಕಾಯಿನಲ್ಲಿ ಗಣಪತಿ, ಕುಂಬಳಕಾಯಲ್ಲಿ ಗಣಪತಿ. ಅಷ್ಟೇ ಅಲ್ಲ, ಉಳ್ಳಾಗಡ್ಡೆ, ಆಲೂಗಡ್ಡೆ, ಗೆಣಸಿನ ಗಡ್ಡೆ, ಸೊರೆಕಾಯಿ, ಕುಂಬಳಕಾಯಿ, ಬೆಂಡೆಕಾಯಿ, ಬೀನ್ಸು ಇತ್ಯಾದಿ ಇತ್ಯಾದಿ ತರಕಾರಿಗಳು. ಸಾಲದಕ್ಕೆ ಮರಗಳು, ಮರಗಳ ಕಾಂಡ ಇರುತ್ತಲ್ಲ, ಮರಗಳ ಕಾಂಡ, ಬುಡ ಅಂತೀವಲ್ಲ ನೀವು, ರೆಂಬೆ ದೊಡ್ಡದು ಕಾಂಡ, ಮರ ಮರ ಮರಗಳು, ಅವುಗಳಲ್ಲಿ ಗಣಪತಿ ಅಥವಾ ಹನುಮಂತ, ಹನುಮಂತ ಗೊತ್ತಲ್ಲ, ಹನುಮಂತ ಆಂಜನೇಯ ಸ್ವಾಮಿ ಅಥವಾ ಶಿವ ಅಥವಾ ಇನ್ನೇನೋ ದೇವರು, ಗಂಗಮಲೋ ವಾರಮಲ್ಲೋ ಸಕಲಮಲ್ಲೋ ಇಲ್ಲೇನೋ ಒಂದು. ಇದೆಲ್ಲ ನೀವು ಗಡ್ಡೆಗಳಲ್ಲಿ, ತರಕಾರಿಗಳಲ್ಲಿ, ಹಣ್ಣುಗಳಲ್ಲಿ, ಹಂಪಲುಗಳಲ್ಲಿ ಅಥವಾ ಬೆಟ್ಟ ಗುಡ್ಡ ಬಂಡೆಕಲ್ಲುಗಳಲ್ಲಿ ನೀವು ಯಾರು ನೋಡ್ತೀರಾ? ಗಣಪತಿ ಎಲ್ಲ ನೋಡ್ತೀರಾ. ಅಂದರೆ ಅಲ್ಲೊಂದು ಆಕಾರ ಕಾಣಿಸ್ಬಿಟ್ರೆ ನಿಮಗೆ ಗಣಪತಿ ಆಕಾರ ಕಾಣಿಸ್ಬಿಟ್ರೆ ಉಳ್ಳಾಗಡ್ಡಿನಲ್ಲಿ, ಗೆಣಸಿನ ಗಡ್ಡಿನಲ್ಲಿ, ಕುಂಬಳಕಾಯಿ ಸೊರಕಾಯಲ್ಲಿ, ಬೆಂಡೆಕಾಯಲ್ಲಿ, ಬದನೆಕಾಯಲ್ಲಿ, ಹೀಗೆ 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 ಒಟ್ಟಲ್ಲಿ ನಿಮಗೆ ಗಣಪತಿ ಥರ ಕಾಣಿಸ್ಬಿಟ್ರೆ ಓ ಗಣಪತಿ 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 ಅಂತ ನಮಸ್ಕಾರ ಮಾಡ್ತೀರ. ಅದ್ರಲ್ಲಿ ತಗೊಂಡು ಒಂದು ಮನೇಲಿ ಇಟ್ಕೊಳ್ತೀರ. ಅದು ಕಳ್ಳೆಕಾಯಿ ಆಗಿರಲಿ, ಲಾಸ್ಟಿಗೆ ಕಳ್ಳೆಕಾಯಿಲು ಅಲ್ವಾ? ಒಟ್ಟಲ್ಲಿ ನೀವೆಲ್ಲ ನೋಡಿರ್ತೀರ. ಸಾಕಷ್ಟು ಮಂದಿ ಹಾಲು ಕುಡಿಸ್ತಾರೆ, ಹಾಲು ಕೂಡ ಕುಡಿಸ್ತಾರಲ್ಲ. ಗಣಪತಿ ಹಾಲು ಕುಡಿತಾ ಇದ್ದಾಳೆ, ಸಾಯಿಬಾಬಾ ಹಾಲು ಕುಡಿತಿದ್ದಾಳೆ, ಅಲ್ಲಿ ಶಿವ ಹಾಲು ಕುಡಿತಿದ್ದಾಳೆ, ಹನುಮಂತ ಹಾಲು ಕುಡಿತಿದ್ದಾಳೆ, ದೇವಿ ಹಾಲು ಕುಡಿತಿದ್ದಾಳೆ. ಇದೆಲ್ಲ ನೋಡಿದ್ರಲ್ಲ ನೀವು ಅಲ್ವಾ? ಯೂಟ್ಯೂಬ್ಗಳಿಗೆಲ್ಲ ನೋಡಿದ್ರಲ್ಲ, ನೋಡಿದ್ರಲ್ಲ, ಮರ ಗಿಡಗಳಲ್ಲೂ ಹಾಲು ಕುಡಿತಾ ಇರೋದು ನೋಡಿರ್ತೀರ ದೇವ್ರನ್ನ. ಇದೆಲ್ಲ ಶುದ್ಧವಾದ ನಂಬಿಕೆನಾ, ಮೂಢನಂಬಿಕೆನಾ, ಮೌಢ್ಯ ನಂಬಿಕೆನಾ? ಇದನ್ನು ನಂಬೇಕಾ ಬೇಡವಾ? ಇವ್ರಿಗೆಲ್ಲ ಬುದ್ಧಿ ಐತಾ ಇಲ್ವಾ? ಇವ್ರ ತಲೆಯಲ್ಲಿ ಹುಳ ಆಯ್ತಾ ಸಗಣಿ ಆಯ್ತಾ ಅಂತ ನೀವು ಅನ್ಕೋತೀರ, ಕರೆಕ್ಟಾ? ಅನ್ಕೋತೀರ ಕರೆಕ್ಟಾ? ಅವ್ರದ್ದೇ ಆದ ಒಂದು ಲೈವ್ಗಳಲ್ಲಿ, ಟಿ ವಿಗಳಲ್ಲಿ ಅವ್ರದ್ದೇ ಆದ ಒಂದು ಡಿಸ್ಕಷನ್ನು ನಡೆದಿರುತ್ತೆ.
ಯೂಟ್ಯೂಬ್ಗಳೆಲ್ಲ ಅವ್ರದ್ದೇ ಆದ ಒಂದು ವೀಡಿಯೋಗಳು ಹಾಕ್ಕೊಂಡಿರ್ತಾರೆ. ಒಬ್ಬೊಬ್ಬರು ಒಂದೊಂದು ಅಭಿಪ್ರಾಯ ಹೇಳಿರ್ತಾರೆ. ಹಾಗೆ ಈಗ ನಾನು ನಂದೊಂದು ಅಭಿಪ್ರಾಯ ಸಣ್ಣದಾಗಿ ಹೇಳ್ತೀನಿ. ನನಗೆ ಲೋಕಜ್ಞಾನ ಅಷ್ಟು ಗೊತ್ತಿಲ್ಲ, ಲೋಕಜ್ಞಾನ ಅಷ್ಟು ಗೊತ್ತಿಲ್ಲದವನು ನಾನು, ತಿಳುವಳಿಕೆ ಇಲ್ಲ. ಆದರೂ ಸ್ವಲ್ಪ ನಿಮಗಾಗಿ ಈ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಏತಕ್ಕಾಗಿ ಅಂದರೆ ಸುಧಾ ಅಂತ, ಸುಧಾ ಯಾರು? ಸುಧಾ ಅಂತ ಒಬ್ಬರಿದ್ದಾರೆ, ಬಾಗಲಕೋಟೆ ಕಮಟಗಿ, ಕಮಟಗಿ ಬಾಗಲಕೋಟೆ, ಬಾಗಲಕೋಟೆ ಹತ್ರ ಕಮಟಗಿ. ಆ ಕಮಟಗಿ ಅನ್ನೋ ಸ್ಥಳದಲ್ಲಿ ಸುಧಾ ಅನ್ನೋರ ಮನೆಯಲ್ಲಿ, ಸುಧಾ ಅನ್ನೋರ ಮನೆಯಲ್ಲಿ ಗಣೇಶನ ಹಬ್ಬಕ್ಕೆ ಅವರು ಪೂಜೆ ಮಾಡಿದ್ದಾರೆ. ಗಣೇಶನ ಹಬ್ಬ ಆಯ್ತಲ್ಲ ಬಲ್ಲೆ, ಎಷ್ಟನೇ ತಾರೀಕು? ಆರನೇ ತಾರೀಕು, ಏಳನೇ ತಾರೀಕು ಇದೇ ತಿಂಗಳು, ಅಂದರೆ ಸೆಪ್ಟೆಂಬರು, ಅಂದರೆ ಒಂಬತ್ತನೇ ತಿಂಗಳು ಎರಡು ಸಾವಿರ ಇಪ್ಪತ್ತ ನಾಲ್ಕನೇ ಇಸ್ವಿ, ಇದೇ ವರ್ಷ ಒಂಬತ್ತನೇ ತಿಂಗಳು ಆರನೇ ತಾರೀಕು ಏಳನೇ ತಾರೀಕು ಗೌರಿ ಗಣೇಶ ಹಬ್ಬ ಆಯ್ತಲ್ಲ, ಅವತ್ತೇನು ಮಾಡಿದ್ದಾರೆ ಸುಧಾ ಅಲ್ಲವರು, ಬಾದಾಮಿಗಳಿರುತ್ತಲ್ಲ, ಬಾದಾಮಿಗಳು, ಬಾದಾಮಿ ಗೊತ್ತಲ್ಲಪ್ಪ, ಬಾದಾಮಿಗಳು ನಾನೇನು ತೋರಿಸ್ಬೇಕಲ್ಲ ನಿಮಗೆ ಬಾದಾಮಿ, ನಿಮಗೆಲ್ಲ ಗೊತ್ತಲ್ಲ, ಬಾದಾಮಿ ಶೆಡ್ ದಪ್ಪ ಇರುತ್ತೆ. ಆ ಬಾದಾಮಿಗಳನ್ನ ಏನು ಮಾಡಿದ್ದಾರೆ, ನೆನೆ ನೆನೆಸಿದ್ದಾರೆ, ನೆನೆಸ್ಲಿಕ್ಕೆ ಹಾಕಿದ್ದಾರೆ, ನೆನೆ ಹಾಕಿದ್ದಾರೆ ತಿನ್ನಲಿಕ್ಕೆ, ಬೆಳಗ್ಗೆ ಎದ್ದು ತಿನ್ನಲಿಕ್ಕೆ ಅಥವಾ ಏನೋ ಒಂದು ಪೂಜೆಗೆ ಏನಕ್ಕೊಂದು ಅವರು ನೆನೆ ಹಾಕಿದ್ದಾರೆ ನೀರಿನಲ್ಲಿ. ಅದೇನಾಗ್ಬಿಟ್ಟಿದೆ, ನೆನೆ ಹಾಕಿದರೆ ಇವಾಗ ಗೌರಿ ಗಣೇಶ ಹಬ್ಬ ಇದೆಲ್ಲ ಆ ಟೈಮಲ್ಲಿ ಒಂದು ಬಾದಾಮಿ ಬೆಳಗ್ಗೆ ನೋಡಿದ್ದಾರೆ, ಅದು ನೆನೆದಿರುತ್ತಲ್ಲ, ಒಂದು ಬಾದಾಮಿ ನೋಡಿದ್ದಾರೆ, ಸೇಮ್ ಗಣಪತಿ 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 ಆಗ್ಬಿಟ್ಟಿದ್ದಾರೆ. ಗಣಪತಿ ಆಗೋಗಿದ್ದಾರೆ ರೀ. ನೀವು ಉಳ್ಳಾಗಡ್ಡೆ ನೋಡ್ತೀರಾ, ಮರದಲ್ಲಿ ಗಣಪತಿಲಿ ನೋಡ್ತೀರಾ, ಹಣ್ಣು ಹಂಪಲದಲ್ಲಿ ನೋಡ್ತೀರಾ, ಕಡಲೆಕಾಯಲ್ಲಿ ನೋಡ್ತೀರಾ, ಬೆಂಡೆಕಾಯಲ್ಲಿ ನೋಡ್ತೀರಾ, ನುಗ್ಗೆಕಾಯಲ್ಲಿ ನೋಡ್ತೀರಾ, ಎಲ್ಲೆಲ್ಲೋ ಎಲ್ಲೆಲ್ಲೋ ನೋಡ್ತೀರಾ ಬಿಡ್ರಿ ಗಣಪತಿರಲ್ವಾ. ಎಲ್ಲೋ ಕೆಲವರು ಮಕ್ಕಳು ಕೂಡ ಡಿಸೈನ್ ಮಾಡಿಬಿಟ್ಟು ಏನೋ ಒಂದು ಗಿಮಿಕ್ ಮಾಡಿ ಏನೋ ಒಂದು ಮಾಡಿ ಗಣಪತಿ ಥರನೇ ಮಾಡಿಬಿಟ್ಟು ಯೂಟ್ಯೂಬ್ಗಳಲ್ಲಿ, ಸೋಷಿಯಲ್ ಮೀಡಿಯಾಗಳಲ್ಲಿ, ಫೇಸ್ಬುಕ್, ಇನ್ಸ್ಟಾಗ್ರಾಮಲ್ಲಿ ಹರಿಬಿಟ್ಬಿಟ್ಟಿರ್ತಾರೆ ರೀ. ಅದೆಲ್ಲ ನಿಜವಾಗ್ಲೂ ಸೊಂಡ್ಲಿರ್ತಾರೆ ರೀ, ಮಗುಗೆ ಇರಲ್ಲ ರೀ. ಏನೋ ಒಂದಷ್ಟು ಆ ಮಗುಗೆ ಹಂಗೆ ಬಂದಿರುತ್ತೆ, ಅದಲ್ಲೇ ಗಣಪತಿ ಅನ್ಕೊಬಿಡೋದು. ಅಲ್ಲೇ ರೀ, ಅಲ್ಲಲ್ರಿ. ಯಾರೋ ಒಬ್ಬನಿಗೆ ಮೂತಿ ಹಿಂಗಿರುತ್ತೆ, ಅವನೇ ಹನುಮಂತ ಅನ್ಕೊಬಿಡೋದು. ನೀವು ಪಟ್ಟ ಕಟ್ಬಿಡಿದಿರ ಅವ್ರಿಗೊಂದು ಪಟ್ಟ, ಹಾಂ ಅಲ್ಲ ನೋಡ್ರಿ. ಇಲ್ಲಿ ನಂಬಿಕೆ, ಶುದ್ಧವಾದ ನಂಬಿಕೆ, ಮೂಢನಂಬಿಕೆ, ಮೌಢ್ಯ ನಂಬಿಕೆ ಇದೆ. ಇದೆಲ್ಲ ಸರಿಯಾಗಿ ತಿಳ್ಕೊಳ್ಳಿ. ಇಲ್ಲಾಂದರೆ ನೀವು ಮಾಡಿದ ಪೂಜೆಗಳು ಅದರಲ್ಲಿ ಪುಣ್ಯ ಬರಬೇಕೇ ಹೊರತು ಪಾಪ ಬರಬಾರ್ದು. ನೀವು ಮಾಡಿದ ಪೂಜಾ ಕರ್ಮಗಳಲ್ಲಿ ಶುದ್ಧವಾಗಿರಬೇಕು. ಏನು ಸತ್ಯ ಇದೆ ಅದೆಲ್ಲ ಬೇರೆಯವ್ರಿಗೆ ತಿಳಿಸ್ಕೊಡ್ಬೇಕು. ಅದೇ ನೀವು ಅಸತ್ಯವೆಲ್ಲ ತಿಳಿಸ್ಕೊಟ್ರಿ, ಬೂಟಾಟಿಕೆ ಆಡಿದ್ರಿ, ಏನೋ ಒಂದು ಗಿಮಿಕ್ ಮಾಡಿದ್ರಿ ಅಂತ ಇಟ್ಕೊಳ್ಳಿ, ಅದು ಪಾಪಕರ್ಮ ಆಗಿ ನಿಮಗೆ ತಟ್ಟುತ್ತೆ, ನಿಮಗೆ ತಟ್ಟುತ್ತೆ. ಆಮೇಲೆ ನೀವೇ ಅನುಭವಿಸ್ಬೇಕಾಗುತ್ತೆ ಪಾಪಕರ್ಮ, ತಿಳ್ಕೊಳ್ಳಿ ಯಾವುದೋ ಒಂದು ರೂಪದಲ್ಲಿ. ಅದಕ್ಕೆ ಗಿಮಿಕ್ ಬೇಡ, ಮೂಢನಂಬಿಕೆ ಬೇಡ, ಮೌಢ್ಯ ನಂಬಿಕೆ ಬೇಡ. ಈಗಾಗಲೇ ವೀಡಿಯೋ ಹಾಕಿದ್ದೀನಿ ನಾನು, ಮೂಢನಂಬಿಕೆ ಮೌಢ್ಯನಂಬಿಕೆ ಅಂತದೆಲ್ಲ ನೋಡಿ.
ಸರಿನಾ? ಅಲ್ಲಿಂದ ಮುಂದಕ್ಕಿದು ಅಂತ ತಿಳ್ಕೊಬಿಡಿ, ಇದು ಎರಡನೇ ಪಾರ್ಟ್ ಅಂತ ತಿಳ್ಕೊಬಿಡಿ, ಸರಿನಾ? ಮೋ ನಂಬಿಕೆ, ಶುದ್ಧವಾದ ನಂಬಿಕೆ, ಮೂಢನಂಬಿಕೆ, ಮೂಢನಂಬಿಕೆ, ಇದು ಎರಡು ಅಂತ ತಿಳ್ಕೊಬಿಡಿ. ಅದಕ್ಕೆ ಗುರುಗಳಾದವರು, ದೇವಸ್ಥಾನದಲ್ಲಿ ಪೂಜೆ ಮಾಡೋ ಪೂಜೆ ಅರ್ಚಕರು, ಇವರೆಲ್ಲ ಒಳ್ಳೆ ಶುದ್ಧವಾದ ನಂಬಿಕೆಯನ್ನು ಜಗತ್ತಿಗೆ ಕೊಡಬೇಕು. ಸ್ವಾಮೀಜಿಗಳಾಗಲಿ ಯಾರೇ ಆಗಲಿ. ಅದು ಬಿಟ್ಟು ಬರೀ ಬುರುಡೆ ಬಿಡೋದು, ನಾನು ಕುಂಡಲಿನಲ್ಲಿ ಸಾಧನೆ ಮಾಡಿದ್ದೀನಿ, ನಾನು ಮೇಲೆ ಕೆದ್ದುಬಿಟ್ಟಿದ್ದೆ ಕುಂಡಲಿ ಮಾಡೋವಾಗ ಅಂತಾನೆ ಒಬ್ಬ. ಅವನ ಕತೆ ಹೇಳಿದ್ರೆ ಇಷ್ಟುದ್ದ ಇದೆ ಅವನ ಕತೆ, ನನಗೆ ಗೊತ್ತು ಯಾರಂತವನು. ಅವನು ಹಂಗೆ ಕಾವಿ ಬಟ್ಟೆ ಹಾಕೊಬಿಟ್ಟು ಹುತ್ತದ ಹತ್ರ ಕೂತ್ಕೊಬಿಟ್ಟಿದ್ದಾರೆ, ಹುತ್ತದ ಹತ್ರ ಕೂತ್ಕೊಬಿಟ್ಟು ಬಿಡ್ತಿದ್ದಾರೆ, ಬಿಡ್ತಿದ್ದಾರೆ ಬಿಡ್ತಿದ್ದಲ್ಲ ಅವನು ಹುತ್ತದ ಹತ್ರ ಕೂತ್ಕೊಬಿಟ್ಟು. ಗೊತ್ತಾಯ್ತಲ್ಲ? ಅದೆಲ್ಲ ತಪ್ಪಲ್ವಾ? ಅದೇ ಬುದ್ಧಿನ ಒಳ್ಳೇದಕ್ಕೆ ಯೂಸ್ ಮಾಡಿದ್ರೆ ಅವನು ನೋಡೋಕ್ಕೆ ಚೆನ್ನಾಗಿದ್ದಾನೆ, ಪರ್ಸ್ನಾಲ್ಟಿ ಎಲ್ಲ ಅನುಕೂಲ ಇದೆ, ಎಲ್ಲ ಬುದ್ಧಿ ಇದೆ, ನೋಡೋಕ್ಕೂ ಚೆನ್ನಾಗಿ ಸುಂದರವಾಗಿರ್ತಾರೆ, ಒಳ್ಳೆ ಪರ್ಸ್ನಾಲ್ಟಿ ಇರ್ತಾರೆ. ಯಾರಾದ್ರೂ ನೋಡಿದ್ರಪ್ಪ ಚೆನ್ನಾಗಿದ್ದಾರಪ್ಪ ಅನ್ಬೇಕು, ಹಂಗಿದ್ದಾರೆ. ಒಳ್ಳೆ ಶಕ್ತಿಲೇ ಇದೆ. ನಾನು ಅವ್ರಿಗಿರೋ ಶಕ್ತಿನಲ್ಲಿ ನನಗೇನು ಇಷ್ಟೇ ಅಷ್ಟೇ ಇರೋದು ನನಗೆ. ನಾನು ಎಷ್ಟು ವೆಯ್ಟ್ ಇದ್ದೀನಿ ಅಮ್ಮ ಬಂದರೆ ನಲ್ವತ್ತು ಕೆ ಜಿ ಅಷ್ಟೇ, ನಲ್ವತ್ತು ಕೆ ಜಿ ತೂಕ ಇರೋದು. ಹದಿಮೂರನೇ ವಯಸ್ಸಿಂದ ಇಲ್ಲಿವರೆಗೂ ಅಷ್ಟೇ ಇದ್ದೀನಿ. ಅಮ್ಮ ಬಂದರೆ ಒಂದು ಕೆ ಜಿ ಕಮ್ಮಿ, ಅಮ್ಮ ಬಂದರೆ ಒಂದು ಕೆ ಜಿ ಜಾಸ್ತಿ ಅಷ್ಟೇ. ಅದಕ್ಕೆ ಮೇಲೆ ಜಾಸ್ತಿಲೂ ಆಗಲ್ಲ, ಅದಕ್ಕೆ ಮೇಲೆ ಕಮ್ಮಿಲೂ ಆಗಲ್ಲ. ಬರೀ ಒಂದು ಒಂದೂವರೆ ಕೆ ಜಿ ಕಮ್ಮಿ ಜಾಸ್ತಿ ಆಗ್ತಿಲ್ಲ ಅಷ್ಟೇ. ನಲ್ವತ್ತು ಕೆ ಜಿ ಇರ್ತಿಲ್ಲ ಯಾವಾಗ ಮಿನಿಮಮ್. ಬುದ್ಧಿಲಿ ನೋಡಿದ್ರೆ ನನಗೇನು ಅಷ್ಟೊಂದಿಲ್ಲ, ಅಮಾಯಕ ನಾನು, ಗೊತ್ತಲ್ಲ ನಿಮಗೆ. ಚಿಕ್ಕ ಹುಡುಗಲ್ಲಿ ತುಂಬ ಅಮಾಯಕ. ಇವಾಗಾದರೂ ಹೇಳೋಕ್ಕೆ ಒಂದಷ್ಟು ಬರುತ್ತೆ. ಎಲ್ಲೋ ತಪಸ್ಸಾಧನೆ ಮಾಡಿದೆ ಎರಡು ಸಾವಿರ ಆರರಲ್ಲಿ, ಐದರಲ್ಲಿ ಆರರಲ್ಲಿ. ಅವಾಗ ಭಗವಂತ ಎಲ್ಲ ಜ್ಞಾನ ಕೊಟ್ಟ ನನಗೆ, ದರ್ಶನ ಕೊಟ್ಟ, ಸಿದ್ಧಿಗಳಾಯಿತು. ಅವಾಗಿಂದ ಸ್ವಲ್ಪ ಮಾತಾಡೋದು ಬರುತ್ತೆ ನನಗೆ, ಸ್ವಲ್ಪ ಜ್ಞಾನ ಇದೆ, ಲೋಕಜ್ಞಾನ. ಅದಕ್ಕೆ ಮೊದಲು ನಾನು ತುಂಬ ಅಮಾಯಕ, ಇವಾಗಲೂ ಒಂಚೂರು ಅಮಾಯಕನೇ ಬಿಡ್ರಿ. ಆದರೆ ಇವ್ರಿಗೆಲ್ಲ ಇರೋ ಶಕ್ತಿ ಹೆಂಗಿದೆ ಗೊತ್ತಾ? ಏನೆಲ್ಲ ಸಾಧಿಸ್ಬೋದು ಇವರು, ಅಂಥ ಶಕ್ತಿ ಇದೆ, ಅಂಥ ಆಳುಗಳು, ಅಂಥ ಐವತ್ತು ಅರವತ್ತು ಎಪ್ಪತ್ತು ಕೆ ಜಿ ತೂಗ್ತಾರೆ. ಏನ್ರೇ ಇರುತ್ತೆ ಇವರು, ಏನೇನೋ ಬುರುಡೆ ಬಿಡ್ತಾರೆ, ಏನೇನೋ ಇಲ್ದಿರೋದೆಲ್ಲ ಹೇಳ್ಬಿಡ್ತಾರೆ. ಅಲ್ಲ, ಏನು ಕೂತ್ಕೊಂಡು ಮೇಲಕ್ಕೆ ಹೋಗ್ಬಿಟ್ಟಿದ್ರಂತೆ, ದಪ್ಪಂದು ಬಿದ್ದಾಗ್ಬಿಟ್ರಂತೆ ಧ್ಯಾನ ಮಾಡೋವಾಗ. ಅಪ್ಪ ರೇ, ಈ ಜಗತ್ತಲ್ಲಿ ಒಂದು ಸಾಸಿವೆ ಕಾಳು ಸೃಷ್ಟಿ ಮಾಡಬೇಕಾದ್ರೂ ಅವರು ಮಹಾತ್ಮರಾಗಿರಬೇಕು, ಅಂಥ ದೊಡ್ಡ ವ್ಯಕ್ತಿ ಆಗಿರಬೇಕು. ನಾನು ನಿಜ ಹೇಳ್ತೀನಿ ರೀ, ಭೌತಿಕವಾಗಿ ಈಗ ನೀವು ಸೃಷ್ಟಿ ಮಾಡಿ ತೋರಿಸಿ ಅಂತ ನನಗೆ ಹೇಳಿದ್ರೆ ತೋರಿಸೋ ಕೆಪಾಸಿಟಿ ನನಗಿಲ್ಲ. ಒಂದು ಸಾಸಿವೆ ಕಾಳು ಕೂಡ ಸೃಷ್ಟಿ ಮಾಡೋ ಕೆಪಾಸಿಟಿ ನನಗಿಲ್ಲ. ಅರ್ಥ ಆಯ್ತನ್ರಿ? ಜ್ಞಾನ ಯಾರು ಬೇಕಾದ್ರೂ ಪಡ್ಕೊಬಿಡ್ತಾರೆ ರೀ. ಅಲ್ಲಿ ಇಲ್ಲಿ ಫೇಸ್ಬುಕ್ಕಲ್ಲಿ, ಅಲ್ಲಿ ಇಲ್ಲಿ ಇನ್ಸ್ಟಾಗ್ರಾಮಲ್ಲಿ, ಅಲ್ಲಿ ಗ್ರಂಥಗಳಲ್ಲಿ, ಯೂಟ್ಯೂಬಲ್ಲಿ ಆ ಗುರುಗಳು ಹೇಳಿದ್ ಈ ಗುರುಗಳು ಹೇಳಿದ್ ಕೇಳ್ಕೊಬಿಟ್ರೆ ತಲೇಲಿ ಹಾಕೊಬಿಡ್ಬೋದು ನಾವು, ರೆಕಾರ್ಡ್ ಮಾಡ್ಕೊಬಿಡ್ಬೋದು ತಲೇಲಿ. ಆಮೇಲೆ ಅದನ್ನು ಬಿಡ್ತಾ ಹೋಗೋದು. ಈ ನೋಡ್ದವ್ರು ಹೆಂಗಪ್ಪ ಅಂದರೆ ಭಕ್ತರು ಶಿಷ್ಯರು, ಓ ಇವ್ರು ದೊಡ್ಡ ಗುರುಗಳಪ್ಪ, ಎಷ್ಟು ಚೆನ್ನಾಗಿ ಹೇಳ್ತಾರೆ, ನೋಡೋಕೆ ಬೇರೆ ಚೆನ್ನಾಗಿರ್ತಾರೆ, ಒಳ್ಳೆ ಆಳು. ನಂತರ ಹಿಂಗೆ ನರ್ಪೇತ್ಲಾಗಿರಲ್ಲ. ನರ್ಪೇತ್ಲಾಗಿರೋ ಗುರುಗಳು ನೋಡಿದ್ರನ್ರಿ ತುಂಬ ಅಪರೂಪ.
ನಾನೆಲ್ಲ ಈ ಬಟ್ಟೆ ಬಿಚ್ಚಿಬಿಟ್ರೆ ನೀವು ತಲೆ ಸುತ್ತ ಬಿದ್ದಾಗ್ಬಿಡ್ತೀರ, ಅಷ್ಟು ದಪ್ಪ ಇದ್ದೀನಿ ನಾನು, ಗೊತ್ತಾ? ನನ್ನ ಬಾಡಿ ಬಿಲ್ಡರ್ ಹಂಗಿದೆ, ನೀವು ನೋಡ್ಬಿಟ್ರೆ ತಲೆ ಸುತ್ತ ಬಿದ್ದಾಗ್ಬಿಡ್ತೀರ. ಅದಕ್ಕೆ ನಾನು ಬಟ್ಟೆ ಯಾವಾಗ ಬಟ್ಟೆ ಹಾಕ್ಕೊಳ್ತೀನಿ, ಬಟ್ಟೆ ತೆಗಿಯಲ್ಲ. ಎಲ್ಲೋದ್ರೂ ಹೊರಗಡೆ ಬಟ್ಟೆ ತೆಗಿಯಲ್ಲ, ಆಮೇಲೆ ಅವ್ರು ನೋಡಿದವ್ರು ಬಿದ್ದಾಗ್ಬಿಡ್ತಾರೆ ಕೆಳಗಡೆ. ಅಷ್ಟು ಚೆನ್ನಾಗಿದೆ ನನ್ನ ಬಾಡಿ ಚೆಸ್ಟ್ ಎಲ್ಲ, ಗೊತ್ತಾ? ಏನು ತಿಳ್ಕೊಬಿಟ್ರಿ ನೀವು? ಆ ಅಷ್ಟು ಚೆನ್ನಾಗಿದೆ, ಯಾವ ಹೀರೋಗಳು ನನ್ನ ಮುಂದೆ ನಿಲ್ಲಕ್ಕಾಗಲ್ಲ. ಆ ಇವ್ರಿಗೆಲ್ಲ ಏನಾಗಿದೆ ರೀ? ಹಾಂ, ಸುಮ್ಮನೆ ತಮಾಷೆಗೆ ಹೇಳಿದೆ, ಇಷ್ಟು ವಾರದಲ್ಲಿ ಹೇಳ್ತಾರಲ್ಲ ತಮಾಷೆಗಂತ, ಆಪ್ತ ಮಿತ್ರರಲ್ಲಿ ಆ ಥರ ಹೇಳಿದೆ. ಇಲ್ಲೆಲ್ಲ ತಿಳ್ಕೊಬಿಡ್ರಿ, ಗೊತ್ತಾಯ್ತಾ? ಇಷ್ಟು ವಾರದಲ್ಲೂ ಆಪ್ತ ಮಿತ್ರರಲ್ಲಿ ಹೇಳ್ತಾರೆ, ಆಪ್ತ ರಕ್ಷಕರಲ್ಲಿ ಸುಮ್ಮನೆ ತಮಾಷೆಗೆ ಹೇಳಿದೆ ಅಂತ. ಹಾಗೆಲ್ಲ ಯಾರೇ ಹೇಳಿದ್ರು ಅಷ್ಟು ಇಷ್ಟೊತ್ತು. ಕೆಲವರು ಹಾಗೆ ಮಾಡ್ತಾರೆ ಗಿಮಿಕ್ಸು, ಆಧ್ಯಾತ್ಮದಲ್ಲಿ ಆಗಲ್ಲ ಮಾಡಬಾರ್ದು ರೀ, ಪಾಪ ರೀ ಇದು. ಜನ್ಮಾಂತರಗಳು ತಗಲ್ಬಿಡುತ್ತೆ ಮಕ್ಕಳಿಗೆ, ಮೊಮ್ಮಕ್ಕಳಿಗೆಲ್ಲ ತಗಲ್ಬಿಡುತ್ತೆ ಪಾಪ. ಆಧ್ಯಾತ್ಮದಲ್ಲಿ ಮಾತ್ರ ಸುಳ್ಳು ಹೇಳ್ಬಾರ್ದು, ದೇವ್ರ ವಿಷಯದಲ್ಲಿ ತುಂಬ ಹುಷಾರಾಗಿರ್ಬೇಕು, ಗೊತ್ತಾಯ್ತಾ? ಅದಕ್ಕೆ ರೀ ನಿಮಗಿರೋ ಬುದ್ಧಿ, ನಿಮಗೆಲ್ಲ ಹೇಳ್ತಾರೆ ದಯವಿಟ್ಟು, ಅವ್ರಿಗೆ ಅವ್ರಿಗೆ ಇರೋ ಬುದ್ಧಿಗೆ, ಇರೋ ಪರ್ಸ್ನಾಲಿಟಿಗೆ, ಇರೋ ಸೌಂದರ್ಯ ಹ್ಯಾಂಡ್ಸಮ್ಮಾಗಿರ್ತಾರೆ ಎಲ್ಲರೂ, ಹೆಣ್ಮಕ್ಳಾಗಲಿ ಗಂಡ್ಮಕ್ಳು. ಆಧ್ಯಾತ್ಮದ ಕ್ಲಾಸ್ ಕೊಡ್ತಾ ಇರ್ತಾರೆ, ಬರೀ ಬಿಡ್ತಾರೆ ಬಿಡ್ತಾರೆ ಬಿಡ್ತಾರೆ. ಇನ್ನು ಕೆಲವ್ರು ಒಂದು ಬಿಟ್ಟರೆ ಎಲ್ಲನೂ ಹಾಳಾಗೋಗಲ್ರಿ ಪಾಪ, ಅವ್ರು ಕಲ್ತಿದ್ದಾರೆ ಬಿಡಲಿ, ಬೇರೆಯವರು ಒಂದಷ್ಟು ಕಲೀಲಿ. ಚಿಕ್ಕ ಗುರುವಾಗಲಿ ದೊಡ್ಡ ಗುರುವಾಗಲಿ, ಗುರು ಗುರುಲ್ಲೇ, ಗುರುಸ್ಥಳ ದೊಡ್ಡದು, ಎಲ್ಲರೂ ದೊಡ್ಡವರೇ ಅಲ್ವಾ? ಆದರೆ ಕೆಲವ್ರು ಆ್ಯಕ್ಟಿಂಗ್ ಮಾಡಿಬಿಡ್ತಾರೆ, ಓ ನನಗೆ ಮೇಲೆ ಕೆದ್ಬಿಟ್ಟಿದೆ, ಹೋಗ್ಬಿಟ್ಟಿದ್ದೆ, ನನ್ನ ಕುಂಡಲನ್ನೇ ಏರ್ಸಕ್ಕೆ ಬರುತ್ತೆ, ಜಸ್ಟ್ ಒಂದು ವಾರದಲ್ಲಿ ನಿಮ್ಗೆ ಏರ್ಸ್ಕೊಟ್ಬಿಡ್ತೀನಿ. ಏನು ರೀ ಅವ್ರು ಏರ್ಸ್ಕೊಡೋದು? ಅಯ್ಯೋ ನನಗೆ ಅರ್ಥ ಆಗಿಲ್ಲ ರೀ, ಏನು ಏರಿಸ್ತಾರೆ ಏನಕ್ಕೆ ಏರಿಸ್ತಾರೆ ಅಂತ ಗೊತ್ತಾಗಿಲ್ಲ ನನಗೆ. ಹಾಂ ಹಾಗೆ ಹೇಳ್ತಲ್ಲಲ್ರಿ, ಕುಂಡಲಿನಿ ಅಂದ್ರೆ ಏನು ರೀ? ಆಧ್ಯಾತ್ಮದಲ್ಲಿ ದೊಡ್ಡ ಕ್ಲಾಸು ಅಂತಿಮ ಅಂದರೆ ಮುಕ್ತಿ, ಜೀವನ್ಮುಕ್ತಿ, ಮೋಕ್ಷ, ಇದು ಫೈನಲ್ ಇರುತ್ತೆ ಕ್ಲಾಸು. ಇಲ್ಲಿ ಅಪನಂಬಿಕೆ ಇರಬಾರ್ದು, ಶುದ್ಧವಾದ ನಂಬಿಕೆ ಇರಬೇಕು, ಶ್ರದ್ಧೆ ಆಸಕ್ತಿ ಇರಬೇಕು, ಭಯ ಭಕ್ತಿ ಇರಬೇಕು ಈ ಕ್ಲಾಸ್ ಮೇಲೆ. ಇಲ್ಲಾಂದರೆ ಸರ್ವನಾಶ ಆಗಿಬಿಡ್ತಾರೆ. ಹೇಳಿದಿಲ್ಲ, ಶುದ್ಧವಾಗಿರಬೇಕು ಮನಸ್ಸು, ಬುದ್ಧಿ, ಭಾವನೆಗಳು ಎಲ್ಲವೂ ನಾವು ನಡ್ಕೊಳ್ಳೋ ರೀತಿಯೆಲ್ಲ ಶುದ್ಧವಾಗಿರಬೇಕು. ಈ ಕ್ಲಾಸ್ ಕೊಡುವಾಗ, ಕುಂಡಲಿನಿ ಕ್ಲಾಸ್ ಕೊಡುವಾಗ ಯಾರಂದ್ರೆ ಅವ್ರು ಕೊಡೋದು, ಬಜಾರ್ನಲ್ಲಿ ಬಜಾರ್ನಲ್ಲಿ ಮೀನು ಮಾರ್ತಾರಲ್ಲ, ಒಣಮೀನು, ಒಣಮೀನುಗಳು ಮಾರ್ತಾರಲ್ಲ ಬಜಾರ್ನಲ್ಲಿ, ಸಂತೆನಲ್ಲಿ, ಆ ಥರ ಇಟ್ಬಿಡೋದಲ್ಲನ್ರಿ ಮಾರಕ್ಕೆ ಕುಂಡಲಿನಿ ಕ್ಲಾಸ್ನ ಯಾರಾದರೂ ಇಡ್ತಾರನ್ರಿ? ವೇದಗಳು, ಕುಂಡಲಿನಿ ಇದೆಲ್ಲ ಎಲ್ಲರಿಗೂ ನಾನು ಕಲಿಸ್ಕೊಡ್ತೀನಿ ರೀ. ಜಾತಿ ಭೇದ ನೋಡಲ್ಲ, ಧರ್ಮ ನೋಡಲ್ಲ, ಜಾ ಮೇಲು ಕೀಳು ನೋಡಲ್ಲ, ಬಡವ ಬಲ್ಲಿದ ನೋಡಲ್ಲ. ನನ್ನ ಆನ್ಲೈನ್ ಕ್ಲಾಸ್ಗೆ ಜಾಯ್ನ್ ಆಗ್ರಿ, ನಾನು ಕಲಿಸ್ಕೊಡ್ತೀನಿ. ಆದರೆ ಬಜಾರ್ನಲ್ಲಿ ಇಡಬಾರ್ದು ರೀ. ಬಜಾರ್ನಲ್ಲಿಟ್ಟರೆ ದುಷ್ಟರು ಇರ್ತಾರೆ ರೀ, ದುಷ್ಟರು ಅವ್ರು ತಿಳ್ಕೊಬಿಟ್ಟು ಇದು ಏನೇನೋ ಅದನ್ನು ಬೇರೆ ಥರ ತಿರ್ಚ್ಕೊಬಿಡ್ತಾರೆ. ಇಷ್ಟ ಬಂದಾಗೆಲ್ಲ ತಿರ್ಚ್ಕೊಬಿಟ್ಟು ಬೇರೆಯವ್ರಿಗೆ ಕ್ಲಾಸ್ ಕೊಟ್ಕೊಳ್ತಾರೆ, ಅಡ್ಡದಾರಿ ತೋರಿಸ್ತಾರೆ. ಅದಕ್ಕೆ ಬಜಾರ್ನಲ್ಲಿ ಇಡಬಾರ್ದು. ಎಲ್ಲೋ ಹೇಳ್ಬೇಕು, ಹೆಡ್ಲೈನ್ಸಲ್ಲಿ ಹೇಳಬೇಕು, ಟ್ರೈಲರ್ ಓನ್ಲಿ ಟ್ರೈಲರ್ ಬಿಡುಗಡೆ ಮಾಡ್ಬೇಕಷ್ಟೇ, ಕುಂಡಲಿನಿ ಸಾಧನೆ ಬಗ್ಗೆ ಮಾತ್ರ, ಗೊತ್ತಾಯ್ತಾ? ಓಕೆ ಅವರ, ಈಗ ಬರೋಣ. ಈಗ ಗಣಪತಿ ಉಳ್ಳಾಗಡ್ಡೆ, ಕುಂಬಳಕಾಯಿ, ಸೊರಕಾಯಿ ನಿಜಾನ ಸ್ವಾಮೀಜಿ ಅಂತ ಕೇಳ್ತೀರಲ್ಲ, ಅದಕ್ಕೆ ಒಂದು ಸ್ವಲ್ಪ ಕ್ಲಾಸ್ ಕೇಳ್ತೀರಿ. ನೋಡಿಯಪ್ಪ, ನೀವು ನಂಬ್ತೀರಾ ಬಿಡ್ತೀರೋ ನನಗೆ ಗೊತ್ತಿಲ್ಲ, ನಾನು ಮಾತ್ರ ನಂಬ್ತೀನಿ.
ಇದೇ ಅಲ್ಲಿ ಗುರುಜಿ ಒಂದೇ ಸಾರಿ ಬಾಂಬ್ ಹಾಕ್ಬಿಟ್ರಿ ನೀವು ಅನ್ಬೇಡಿ. ಹೌದು, ನಾನು ನಂಬ್ತೀನಿ. ನೋಡ್ರಿ, ಉಳ್ಳಾಗಡ್ಡಿನಲ್ಲಿ ಗಣಪತಿ ಇದಲ್ಲ, ನಾನು ನಮಸ್ಕಾರ ಹಾಕ್ತೀನಿ. ಮರದಲ್ಲಿ ಗಣಪತಿ ಇದಲ್ಲ, ನಾನು ನಮಸ್ಕಾರ ಹಾಕ್ತೀನಿ. ಬಂಡೆ ಕಲ್ಲಲ್ಲಿ ನಮಸ್ಕಾರ ಗಣಪತಿ ಇದಲ್ಲ, ಅಲ್ಲಿ ನಮಸ್ಕಾರ ಹಾಕ್ತೀನಿ ರೀ. ಬೆಂಡೆಕಾಯಿನಲ್ಲಿದ್ದಲ್ಲ, ಅಲ್ಲಿ ನಮಸ್ಕಾರ ಹಾಕ್ತೀನಿ. ಕಳ್ಳೆಕಾಯಲ್ಲಿದ್ದಲ್ಲ, ಅಲ್ಲಿ ನಮಸ್ಕಾರ ಹಾಕ್ತೀನಿ. ನಾನು ನಂಬ್ತೀನಿ ಕಣ್ರಿ, ನೀವು ನಂಬ್ರಿ ಬಿಡ್ರಿ, ಇಲ್ಲ ಗೊತ್ತಿಲ್ಲ. ಯಾರು ನಂಬಲೇ ಬಿಡಲಿ ಗೊತ್ತಿಲ್ಲ, ನೀವು ನಂಬ್ತೀರಾ ಅಂತ ಅನ್ಕೊಂಡಿದ್ದೀರಿ. ಯಾಕೆ ಅಂತ ಹೇಳ್ತೀನಿ, ಯಾಕೆ ನಂಬಬೇಕು ಹೇಳ್ತೀನಿ ಕೇಳಿ. ಇದು ತುಂಬ ದೊಡ್ಡದಾಗಿರುತ್ತೆ ಕ್ಲಾಸ್, ಎಲ್ಲಿರುತ್ತೆ ಇದೆಲ್ಲ ಸರಿಯಾಗಿ ಸೈಕಾಲಜಿಕಲ್ಲಾಗಿ ಅರ್ಥ ಮಾಡ್ಕೋಬೇಕು. ಇದರಲ್ಲಿ ಏನೇನು ಬರುತ್ತಂದರೆ ಮಾನವಶಾಸ್ತ್ರ ಬರುತ್ತೆ ಒಳ್ಳೆಯದು, ಆಮೇಲೆ ಬಯೋ ಕೆಮಿಸ್ಟ್ರಿ, ಬಯೋ ಎನರ್ಜಿ ಬರುತ್ತೆ ಎರಡನೇದು, ಬಯೋ ಎನರ್ಜಿ ಇರುತ್ತೆ, ಇದು ಬರುತ್ತೆ. ಇದೆಲ್ಲ ಸ್ವಲ್ಪ ಅದು ಯಾವ ರೀತಿ ನಮ್ಮ ಮನಸ್ಸಿನ ಭಾವನೆಗಳ ಆಧಾರದ ಮೇಲೆ ಹೊರಗಿನ ಪ್ರಪಂಚ ಕಾಣುತ್ತೆ. ಹಾಗೆ ಕನಸುಗಳಲ್ಲಿ ನೋಡ್ತೀವಿ, ಸ್ವಪ್ನಗಳಲ್ಲಿ, ಹಾಗೆ ಹೊರಗಡೆ ನೋಡ್ತೀವಿ. ನಮ್ಮ ಭಾವನೆಗಳೇನಿದೆ ಅಂತರಂಗದಲ್ಲಿ ಬ್ರಾ ಭಾವನೆಗಳೇನಿದೆ ಆ ಭಾವನೆಗಳ ಆಧಾರದ ಮೇಲೆ ಹೊರಗಡೆ ಪ್ರಕಟ ಆಗುತ್ತವೆ, ಎಲ್ಲವೂ ನಮ್ಮ ಮುಂದೆ ಬಂದಿರ್ತವೆ. ವಸ್ತುಗಳ ರೂಪದಲ್ಲಿ, ಪ್ರಾಣಿಗಳ ರೂಪದಲ್ಲಿ, ಸಿನಿಮಾಗಳ ರೂಪದಲ್ಲಿ, ಅಥವಾ ಯಾವುದೋ ಒಂದು ರೂಪದಲ್ಲಿ. ಫಾರ್ ಎಕ್ಸಾಂಪಲ್, ನೀವು ಗಣಪತಿ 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 ಅಂತ ಧ್ಯಾನ ಮಾಡ್ತಾಯಿದ್ದೀರ ಅಂತ ಇಟ್ಕೊಳ್ಳಿ. ಆ ಟೈಮಲ್ಲಿ ನಿಮಗೆ ಗಣಪತಿ ಕಾಣಲೇಬೇಕಲ್ವ, ಅದಕ್ಕೆ ತಲೆ ನೀವು ತಪಸ್ಸು ಮಾಡೋದು, ಧ್ಯಾನ ಮಾಡೋದು. ಆದರೆ ನೀವು ಕಣ್ಮುಚ್ಚಿ ಅದೇ ಧ್ಯಾನದಲ್ಲಿರ್ತೀರ. ಒಂದು ವಾರ ಆಗ್ಬೋದು, ಒಂದು ತಿಂಗಳಾಗ್ಬೋದು, ಒಂದು ವರ್ಷ ಆಗ್ಬೋದು. ಲಾಸ್ಟಿಗೆ ತಲೆ ಕೆಳಗೆ ಕಾಲೆತ್ತಿ ಋಷಿಮುನಿಗಳು ತಪಸ್ಸು ಮಾಡ್ತಾರಲ್ಲ, ಆ ರೀತಿಯಲ್ಲೇ ಇರ್ಬೋದು. ನೀವು ನೂರಾರು ಸಾವಿರಾರು ಲಕ್ಷಾಂತರ ವರ್ಷ ತಪಸ್ಸು ಮಾಡಿದ್ರು ಗಣಪತಿ ಕಾಣಲ್ಲ, ಕಾಣಲ್ಲ ರೀ. ಕೆಲವ್ರಿಗೆ ಕಾಣಲ್ಲ, ಪಾಪ ಅವ್ರು ಹಂಗೆ ಸುತ್ತೋಗ್ತಾರೆ. ಆದರೆ ಯಾವುದೋ ಒಂದು ಜನ್ಮಕ್ಕೆ ಅವ್ರಿಗೆ ಗಣಪತಿ ದರ್ಶನ ಕೊಡ್ತಾನೆ. ಯಾವ ರೀತಿ ಕೊಡ್ತಾನೆ? ಉಳ್ಳಾಗಡ್ಡಿ ರೂಪದಲ್ಲೋ, ಬಾದಾಮ್, ನಮ್ಮ ಸುಧಾ ಅವ್ರ ಮನೆಯಲ್ಲಿ ಬಾದಾಮ್ ಇದೆಲ್ಲ ಬಾದಾಮ್ ರೂಪದಲ್ಲೋ, ಬೆಂಡೆಕಾಯಿ ರೂಪದಲ್ಲೋ, ಮರ ಗಿಡ ರೂಪದಲ್ಲೋ, ಒಂದು ಕಾಂಡ ಮರದ ಕಾಂಡದ ರೂಪದಲ್ಲೋ, ಪ್ರಾಣಿಗಳ ರೂಪದಲ್ಲೋ, ಅದು ಯಾವುದೋ ಚಿಕ್ಕ ಮಗು ಇರುತ್ತಲ್ಲ, ಮಗು ಹುಟ್ಟಿದ ಮಗು, ಆ ರೂಪದಲ್ಲೋ ದರ್ಶನ ಕೊಡುತ್ತೆ. ಯಾರಿಗಾಗಿ ಕೊಡುತ್ತದು? ಎಲ್ಲರೂ ನೋಡ್ತಾರೆ ಅದನ್ನು. ಆದರೆ ಆ ದರ್ಶನ ಕೊಡ್ತಾರದು ಯಾರಿಗೆ ಅಂದರೆ, ಯಾರು ಕಷ್ಟಪಟ್ಟು ಹನುಮಂತನ ಧ್ಯಾನ ಮಾಡ್ತಿದ್ದಾರೋ, ಗಣಪತಿ ಧ್ಯಾನ ಮಾಡ್ತಿದ್ದಾರೋ, ಅಥವಾ ಇನ್ಯಾವುದೋ ದೇವ್ರ ಧ್ಯಾನ ಮಾಡ್ತಿದ್ದಾರೋ ಅವ್ರಿಗಾಗಿ ಆ ರೂಪ ಪೇಪರ್ನಲ್ಲಿ, ಟಿ ವಿಲಲ್ಲಿ, ಅಥವಾ ಇನ್ನೆಲ್ಲೋ ಯೂಟ್ಯೂಬಲ್ಲಿ, ಸೋಷಿಯಲ್ ಮೀಡ್ಯಾದಲ್ಲಿ ಎಲ್ಲೋ ಒಂದು ಕಡೆ ಗೋಚರ ಆಗುತ್ತೆ, ಅಥವಾ ಪ್ರತ್ಯಕ್ಷ ಸಂತೆನಲ್ಲಿರ್ಬೋದು, ಅಥವಾ ಯಾರೋ ಪಕ್ಕದ ಮನೇಲಿರ್ಬೋದು, ಕಾಣುತ್ತೆ. ಅದು ಯಾರಿಗೋಸ್ಕರ? ಯಾರು ಆಸಕ್ತಿ ಇಟ್ಕೊಂಡು ಭಕ್ತಿಯಿಂದ ಸೇವೆ ಮಾಡ್ತಿದ್ದಾರೆ, ನಾನು ಗಣಪತಿಯಲ್ಲಿ ನೋಡಬೇಕು, ನಾನು ಶ್ರೀ ಆಂಜನೇಯ ಮಾಂಜನೇಯ ನೋಡಬೇಕು ಅಂತಿದ್ದಾರೋ ಅವ್ರಿಗೋಸ್ಕರ ಅದು ಬಂದಿದೆ. ಬೇರೆ ಎಲ್ಲರೂ ನೋಡ್ತಾರೆ, ಅವ್ರಿಗೋಸ್ಕರ ಅಲ್ಲ. ಈಗ ಅರ್ಥ ಆಯ್ತಾ?
ಅವ್ರಿಗೋಸ್ಕರ ಅವರು ಆ ಶಕ್ತಿಯನ್ನು ಪಡ್ಕೊಳ್ತಾರೆ, ದರ್ಶನ ಪಡ್ಕೊಳ್ತಾರೆ. ಇವಾಗ ಏನು ದರ್ಶನ ಆಗಿದೆ, ಇಲ್ಲ ಪೇಪರ್ನಲ್ಲಿ ಬಂದಿರ್ಬೋದು, ನ್ಯೂಸ್ ಪೇಪರಲ್ಲಿ ಗಣೇಶ, ಇಲ್ಲ ಟಿ ವಿಯಲ್ಲಿ ಬಂದಿರ್ಬೋದು. ಅದು ಪ್ರಥಮ ಬಾರಿಗೆ ಐದು ಮಾರ್ಕ್ಸ್ ಬರುತ್ತೆ. ಎಷ್ಟು? ಐದು ಮಾರ್ಕ್ಸ್ ಬರುತ್ತೆ. ಆ ರೀತಿ ಬಂದರೆ. ಉಳ್ಳಾಗಡ್ಡಿನಲ್ಲಿ ಬಂದರೆ ಎಷ್ಟು ಬರುತ್ತೆ? ಒಂದು ಹದಿನೈದು ಮಾರ್ಕ್ಸ್ ಬರುತ್ತೆ ಇವರಿಗೆ ಆ ದರ್ಶನ ಆದರೆ. ಕನಸಿನಲ್ಲಿ ಬಂದರೆ ಎಷ್ಟಾಗುತ್ತೆ ಗೊತ್ತಾ? ಸುಮಾರು ಇಪ್ಪತ್ತೈದು ಮಾರ್ಕ್ಸ್ ಬರುತ್ತೆ ಕನಸಿನಲ್ಲಿ ಬಂದರೆ. ಆಮೇಲೆ ಯಾವಾಗಾರ ಮಲ್ಕೊಂಡು ಧ್ಯಾನ ಮಾಡ್ತಾ ಮಲ್ಕೊಂಡು ಮಲ್ಕೊಂಡು ಹಂಗೆ ಹಂಗೆ ನಿದ್ರಾ ಲೋಕಕ್ಕೆ ಹೊಟ್ಟೋಗ್ತೀವಿ. ನಿದ್ರಾ ಅಂದರೆ ಸಮಾಧಿ, ಯೋಗ ನಿದ್ರಾಗ ಹೋಗ್ತೀವಿ. ಯಾಕಂದರೆ ಅವರು ಸುಮ್ಮ ಸುಮ್ಮನೆ ಮಲ್ಕೊಂಡು ನಿದ್ರೆ ಮಾಡಲ್ಲ, ಧ್ಯಾನ ಮಾಡ್ಕೊಂಡು ನಿದ್ರೆ ಮಾಡ್ತಾರೆ. ಏನೋ ರಾಮನೋ ಕೃಷ್ಣನೋ ವಿಷ್ಣುನೋ ನರಸಿಂಹನೋ ಲಕ್ಷ್ಮೀ ನರಸಿಂಹನೋ ಗಂಗಮ್ಮನೋ ಮಾರಮ್ಮನೋ ದುಗ್ಲಗಮ್ಮನೋ ಓಂ ಶಕ್ತಿನೋ ಆದಿಶಕ್ತಿನೋ ಪರಾಶಕ್ತಿನೋ ಅಯ್ಯಪ್ಪ ಸ್ವಾಮಿನೋ ರಾಘವೇಂದ್ರ ಸ್ವಾಮಿನೋ ವೀರಬ್ರಹ್ಮೇಂದ್ರ ಸ್ವಾಮಿನೋ, ಆಮೇಲೆ ನಂಜುಂಡ ಸ್ವಾಮಿನೋ, ಮಹಾದೇವ ಸ್ವಾಮಿನೋ, ಸಿದ್ದಪ್ಪಾಜಿನೋ, ಮಂಟೆ ಸ್ವಾಮಿನೋ ಅಲ್ವಾ, ಮಹದೇಶ್ವರನೋ ಅಲ್ವಾ, ಸಾಯಿಬಾಬನೋ ಅಲ್ವಾ, ಎಲ್ಲಿ ಮಾಡ್ತಿರ್ತಾರೆ? ಧ್ಯಾನ ಮಾಡ್ತಿರ್ತಾರೆ. ಶ್ರೀ ಕೈವಾರ ನಾರಾಯಣ ತಾತಾರೋ, ವೀರಬ್ರಹ್ಮೇಂದ್ರ ಸ್ವಾಮಿನೋ, ಹೇಮಣ್ಣನವರು, ಹೀಗೆ ಸಾಕಷ್ಟು ಗುರುಗಳಿರ್ತಾರೆ, ದೇವತೆಗಳಿರ್ತಾರೆ. ಶ್ರೀರಾಮ, ಶ್ರೀಕೃಷ್ಣ, ಶ್ರೀರಾಮ ಶಕ್ತಿ, ಶ್ರೀಕೃಷ್ಣ ಶಕ್ತಿ, ರಾಧಾ ಕೃಷ್ಣ ಶಕ್ತಿ, ಆಮೇಲೆ ಶ್ರೀ ಬ್ರಹ್ಮಾಜಿ, ಶ್ರೀ ಶಕ್ತಿ, ವಿಷ್ಣು ಶಕ್ತಿ, ಹರಿಶಕ್ತಿ, ಶಿವಶಕ್ತಿ, ಆಮೇಲೆ ಗಣೇಶ ಶಕ್ತಿ, ಕುಮಾರಸ್ವಾಮಿ ಸುಮ ಕುಮಾರಸ್ವಾಮಿ ಶಕ್ತಿ, ನಾಗಶಕ್ತಿ, ಹೀಗೆ ಸಾಕಷ್ಟು ಹಿಂದೂ ಸಚಂದ್ರಾದಿ ಸರ್ವ ದೇವತಾ ಶಕ್ತಿ, ಸರ್ವ ಗುರುಶಕ್ತಿ. ಅದು ಯಾವುದೇ ಧರ್ಮ ಆಗಿರಲಿ, ಯಾವುದೇ ಜಾತಿ ಆಗಿರಲಿ, ಯಾವುದೇ ಕುಲ ಆಗಿರಲಿ, ಬಡವರ ಆಗಿರಲಿ, ಶ್ರೀಮಂತ ಆಗಿರಲಿ, ಶ್ರದ್ಧೆಯಿಂದ ಧ್ಯಾನ ಮಾಡ್ತಾಯಿದ್ರೆ ಇಲ್ಲ ಪೇಪರ್ನಲ್ಲಿ ದರ್ಶನ ಆಗುತ್ತೆ, ಇಲ್ಲ ಟಿ ವಿನಲ್ಲಿ ದರ್ಶನ ಆಗುತ್ತೆ, ಇಲ್ಲ ಯೂಟ್ಯೂಬ ಇನ್ಸ್ಟಾಗ್ರಾಮ ಎಲ್ಲೋ ಒಂದು ಕಡೆ ಅದನ್ನೇ ನೋಡ್ತೀರಾ. ಯಾಕಂದ್ರೆ ನೀವು ಅದೇ ಧ್ಯಾನದಲ್ಲಿ ಇರ್ತೀರ. ಅವಾಗ ತುಂಬ ಖುಷಿ ಆಗುತ್ತೆ ನಿಮಗೆ, ಅಪ್ಪ ನಮ್ಮ ಗುರುಗಳ ದರ್ಶನ ಆಗೋಯ್ತು, ಅಪ್ಪ ನಮ್ಮ ದೇವ್ರ ದರ್ಶನ ಆಗೋಯ್ತು ಅಂತ. ಇದು ಎಷ್ಟು ಮಾರ್ಕ್ಸ್ ಸಿಗುತ್ತೆ? ಐದು ಮಾರ್ಕ್ಸ್ ಸಿಗುತ್ತೆ. ಅದೇ ಉಳ್ಳಾಗಡ್ಡಿನಲ್ಲಿ ಮ ಮರದ ಕಾಂಡದಲ್ಲಿ ನೀವು ನೋಡಿಬಿಟ್ರೆ ಹದಿನೈದು ಮಾರ್ಕ್ಸ್ ಸಿಗುತ್ತೆ. ಅದೇ ಕನಸಿನಲ್ಲಿ ಬಂದ್ಬಿಟ್ರೆ ಅವರು ಇಪ್ಪತ್ತೈದು ಮಾರ್ಕ್ಸ್ ಮೇಲೆ ಬರುತ್ತೆ. ಆಮೇಲೆ ಈ ರೀತಿ ಧ್ಯಾನ ಮಾಡ್ಕೊಂಡು ಮಲ್ಕೊಂಡಿರ್ತೀರಲ್ಲ, ಅದು ಯೋಗ ನಿದ್ರೆ, ಹಂಗೆ ನಿದ್ರೆಗೆ ಜಾರ್ಬಿಡ್ತೀರ. ಆವಾಗ ಅವರು ಪ್ರತ್ಯಕ್ಷ ಆಗಿಬಿಡ್ತಾರೆ. ಅದು ಒರಿಜಿನಾಲಿಟಿ. ಐವತ್ತರವತ್ತು ಮಾರ್ಕ್ಸ್ ಬರುತ್ತೆ. ಅದರಲ್ಲಿ ನಿಮಗೆ ಸಿದ್ಧಿ ಆಯಿತು. ಅರ್ಥಾತ್ ದರ್ಶನ ಆದರೆ ಗಣೇಶನ ದರ್ಶನ ಇವರು ಯೋಗ ನಿದ್ರೆ ಮಾಡುವಾಗ ಶಿವ ಗಣೇಶ ಯಾರಾದರೂ ದರ್ಶನ ಆಗಿಬಿಟ್ರೆ ಆವಾಗ ನಿಮಗೆ ಅರವತ್ತು ಮಾರ್ಕ್ಸ್ ಬರುತ್ತೆ. ಅರವತ್ತೈದು ಮಾರ್ಕ್ಸ್ ಅಂದರೆ ಫಸ್ಟ್ ಕ್ಲಾಸು. ಬರೀ ಮೂವತ್ತೈದು ಬಂದ್ರೇ ಪಾಸು, ಮೂವತ್ತೈದು ಬಂದ್ರೇ ಪಾಸು. ಅದೇ ಹೋಮ ಯಜ್ಞ ಪೂಜೆ ಅಭಿಷೇಕ ಮಾಡಿಸಿದ್ರೆ ಬರೀ ಹತ್ತು ಮಾರ್ಕ್ಸ್ ಬರುತ್ತೆ ಅಷ್ಟೇ ನಿಮಗೆ. ಬರೀ ಹತ್ತು ಮಾರ್ಕ್ಸು ಹೋಮ ಯಜ್ಞ ಪೂಜೆಗಳು ಮಾಡಿಸಿದ್ರೆ. ಅದೇ ನಿಮಗೆ ಈ ರೀತಿ ದರ್ಶನ ಕೊಟ್ಬಿಟ್ರೆ ಯೋಗ ನಿದ್ರೆಯಲ್ಲಿರುವಾಗ ಅರವತ್ತೈದು ಮಾರ್ಕ್ಸು ಫಸ್ಟ್ ಕ್ಲಾಸು. ಆವಾಗ ನೀವು ವರ ಕೇಳ್ಕೊಬಿಟ್ರೆ ಆ ವರ ನಿಜ ಆಗುತ್ತೆ. ಆವಾಗಲೇ ನಿಜ ಆಗ್ಬಿಡಲ್ಲ, ನಿಧಾನಕ್ಕೆ ನಿಮಗೆ ವರ ಬೆ ವರ ನೀವು ಬೆಳೆಸ್ಕೊಂಡು ಹೋಗಬೇಕು. ಆಮೇಲೆ ಆ ದೇವ್ರಿಗೆ ಯಾವತ್ತೂ ಅವಮಾನ ಮಾಡಬಾರ್ದು, ಅಪಚಾರ ಮಾಡಬಾರ್ದು, ಅಪನಂಬಿಕೆ ಇಟ್ಕೊಬಾರ್ದು. ಯಾಕಂದರೆ ಒಂದು ಸಾರಿ ಅವರು ಪ್ರತ್ಯಕ್ಷ ವರ ಕೊಟ್ಟರೆ ಅವರೇ ಬಂದು ನಿಮ್ಮಲ್ಲಿ ಸೇರ್ಕೊಬಿಡ್ತಾರೆ. ಭಕ್ತ ದೀನ ದಾಸಾನು ದಾಸ ಅಂತ ದೇವರು ದೇವರು ಪ್ರತ್ಯಕ್ಷ ಆಗಿದ್ದಾರೆ ಅಂದರೆ ನಿಮ್ಮಲ್ಲಿ ಬಂದು ಸೇರ್ಕೊಂಡಿದ್ದಾರೆ ಅಂತ ಅರ್ಥ. ಇವತ್ತಿಂದ ತಿಳ್ಕೊಳ್ಳಿ, ದೇವ್ರ ದರ್ಶನ ಆಗಿದೆ ಅಂದರೆ ಆ ಶಕ್ತಿ ನಿಮ್ಮಲ್ಲಿ ಸೇರ್ಕೊಂಡಿದೆ ಅಂತ ಅರ್ಥ. ಹಾಗೆ ನಮ್ಮಲ್ಲಿ ಸೇರಿಸ್ಕೊತಾನೇ ಇರಬೇಕು, ಆ್ಯಡ್ ಮಾಡ್ಕೊತಾ ಹೋಗಬೇಕು. ಆ್ಯಡ್ ಮಾಡ್ಕೊತಾ ಹೋದರೆ ನಮ್ಮಲ್ಲಿ ಪುಣ್ಯಶಕ್ತಿ, ದೈವಶಕ್ತಿ, ತಪಶಕ್ತಿ, ಯೋಗಶಕ್ತಿ ಜಾಸ್ತಿ ಆಗುತ್ತೆ. ಆವಾಗ ನೀವೊಬ್ಬ ಯೋಗಿ ಆಗ್ತೀರ, ಯೋಗಿ ಯೋಗಿ ತಪಸ್ವಿ ಆಗ್ತೀರ. ಗೊತ್ತಾಯ್ತಾ? ಅಷ್ಟು ದೊಡ್ಡ ವ್ಯಕ್ತಿ ಆಗ್ತೀರ. ಅದೇ ಪಾಪಕರ್ಮಗಳು ಮಾಡಿದ್ರೆ ಏನಾಗ್ತೀರಾ? ನಾನು ಹೇಳೋಷ್ಟೇ ಅಲ್ಲ, ನಿಮಗೆ ಗೊತ್ತು. ಓಕೆಲ್ಲ? ಈಗ ಅರ್ಥ ಆಯ್ತಾ ಯಾಕೆ ಉಳ್ಳಾಗಡ್ಡೆಯಲ್ಲಿ ಪೇಪರ್ನಲ್ಲಿ ದೇವ್ರು ಕಾಣಿಸ್ಕೊಳ್ತಾನೆ? ದೇವ್ರು ನೋಡೋ ಉದ್ದೇಶ ಏನು? ನಾವು ಕಷ್ಟಪಟ್ಟು ಸಾಧನೆ ಮಾಡ್ತೀವಿ, ಅದಕ್ಕೆ ಕಾಣಿಸ್ತಾರೆ ಆಯಾ ರೂಪದಲ್ಲಿ. ಒಂದೇ ಸಾರಿ ದೇವ್ರು ಬಂದ್ಬಿಡಲ್ಲ, ಹಂತ ಹಂತವಾಗಿ ಹಂತ ಹಂತವಾಗಿ. ಎಲ್ಲೋ general class, general, pre K G, U K G, L K G, U K G, first first standard, second standard, ಹೀಗೆ ಹಂತ ಹಂತವಾಗಿ ದರ್ಶನ ಕೊಡೋದು, ಹಂತ ಹಂತವಾಗಿ ನಿಮಗೆ ವಿಶ್ವಾಸ ಹೆಚ್ಚಿಸೋದು, ಹಂತ ಹಂತವಾಗಿ ನಿಮಗೆ ಶಕ್ತಿ ತುಂಬೋದು. ಅದನ್ನೇನಾದರೂ ನೀವು ಮೂಢನಂಬಿಕೆ ಅಂದ್ರಿ ಅಂತ ಇಟ್ಕೊಳ್ಳಿ, ನಿಮ್ಮ ಹತ್ರ ಒಲದಿರೋ ಆ ಅದೃಷ್ಟ ಲಕ್ಷ್ಮಿ, ಅದೃಷ್ಟ ಶಕ್ತಿ ಶುಕ್ರದೇವ, ಅದೃಷ್ಟ ಕೇತುದೇವ, ಅದೃಷ್ಟ ಮಹಾಲಕ್ಷ್ಮಿ ನಿಮ್ಮ ಹತ್ರ ಬಂದಾಗ ನೀವೇನಾದರೆ ಬಿಡ್ರೆ ಇದೇನೋ, ಇದೇನು ದೇವರ ಅಲ್ಲ ಉಳ್ಳಾಗಡ್ಡಿ, ಇದೇನು ಗೆಣಸಿನ ಗಡ್ಡಿ, ಇದೇನು ಆಲೂಗಡ್ಡಿ, ಏ ಮೂಢನಂಬಿಕೆ ಅದು, ಮೂಢನಂಬಿಕೆ. ಏನ್ರಿ ಬುದ್ಧಿನಲ್ಲಿ ಇವ್ರ ತಲೆಯಲ್ಲಿ ಏನಿದೆ ಅಂತ ಕೆಲವರೆಲ್ಲ ಜರೀತಾರೆ, ಅವಮಾನ ಮಾಡ್ತಾರೆ. ನೋಡ್ರಿ, ಆ ರೀತಿ ಅವಮಾನ ಮಾಡಿದ್ರೆ ಘೋರ ನರಕಗಳು ಅನುಭವಿಸ್ಬೇಕಾಗತ್ತೆ, ಅಂತರ್ಪಿಸಾಚಿಯಾಗಿ ಕೊಳೆಬೇಕಾಗತ್ತೆ, ಅವ್ರಿಗೆ ಪುನರ್ಜನ್ಮನ ಇಲ್ಲ, ಪುನರ್ಜನ್ಮನ ಇಲ್ಲ. ನಮ್ಮ ರಾಮಚಂದ್ರ ಗುರೂಜಿ ಹೇಳ್ತಾರಲ್ಲ ಪುನರ್ಜನ್ಮ ಅಂತ, ಆ ಜನ್ಮನೇ ಇಲ್ಲ ಇವ್ರಿಗೆ. ಇವ್ರು ಏನಿದ್ರು ಅಂತರ್ಪಿಸಾಚಾಗೆ ಕೊಳಿತಾರೆ. ಗೊತ್ತಾಯ್ತನ್ರಿ? ತಿಳ್ಕೊಳ್ಳಿ. ಆಮೇಲೆ ಇವ್ರಿಗೆ ಜನ್ಮನ ಇಲ್ಲ, ಮಾನವ ಜನ್ಮ. ಅದಕ್ಕೆ ಯಾವ ಕಾರಣಕ್ಕೂ ಅವಮಾನ ಮಾಡಬಾರ್ದು. ಇವೆಲ್ಲ ನಮಗೆ ದರ್ಶನ ಕೊಡ್ತಾನೆ ಪರಬ್ರಹ್ಮ, ಎಲ್ಲ ಕಡೆ ಇದ್ದಾನೆ. ಅದಕ್ಕೆ ನಾವೆಲ್ಲ ಕಡೆ ದೇವರಿದ್ದಾನೆ. ಅವನು ಯಾವ ರೂಪದಲ್ಲಿ ನಮಗೆ ಕಾಣಿಸ್ತಾರೋ ಅದಕ್ಕೆ ಗೌರವ ಕೊಡಬೇಕು. ಅದು ಪ್ರಾಣಿ ಇರಲಿ, ಪಕ್ಷಿ ಇರಲಿ, ತರಕಾರಿ ಇರಲಿ, ಬಂಡೆ ಕಲ್ಲಿರಲಿ ರೀ, ರೆಸ್ಪೆಕ್ಟ್ ಕೊಡಬೇಕು. ಆವಾಗಲೇ ನಮಗೆ ಅವ್ರ ಆಶೀರ್ವಾದ ಶಕ್ತಿ ಬರೋದು. ಉದ್ಧಾರ ಆಗ್ತೀವಿ, ಇಲ್ಲಾಂದರೆ ಸರ್ವನಾಶ ಆಗ್ತೀವಿ. ಓಕೆಲಾ? ಈಗ ಹೇಳಿ, ಮೂಢನಂಬಿಕೆಲ್ಲ ಮೂಢನಂಬಿಕೆಲ್ಲ ರೇ, ನಿಮ್ಮಲ್ಲೇ ಇರೋ ಶಕ್ತಿ ಅದನ್ನು ಎಳ್ಕೊಂಡು ಬರುತ್ತೆ ರೀ. ನಿಮ್ಮಲ್ಲಿರೋ ತಪಶಕ್ತಿ ಅದನ್ನು ಎಳ್ಕೊಂಡು ಬರುತ್ತೆ ರೀ. ಅವಾಗ ಯಾಕ್ರಿ ಅದನ್ನು ಬೇಜವಾಬ್ದಾರಿಂದ ತಳ್ತೀರ ನೀವು? ರೀ ಸ್ವಾಗತ ಮಾಡ್ಕೊಳ್ರಿ, ಮನೇಲಿಟ್ಟು ಪೂಜೆ ಮಾಡ್ರಿ, ಏನರ ಆಗುತ್ತೆ? ಎಷ್ಟು ಒಂದು ದಿನಾನೋ ಮೂರು ದಿನಾನೋ ಐದು ದಿನಾನೋ ಆ ಸಂಖ್ಯೆಗಳು ನೋಡಿ ಬೆಸ್ಸಂಗೆ ಅವಾಗ ನಮ್ಮಂಥವ್ರು ಕೇಳ್ರಿ, ಎಲ್ಲಿ ಮಾಡೋಕೆ ಕೇಳ್ತೀವಿ. ಆಮೇಲೆ ಒಂದಷ್ಟು ಪೂಜೆ ಮಾಡಿ ಸಲಹೆ ಕೊಡ್ತೀವಿ ಅದು ಎಲ್ಲಿ ಮಾಡ್ಬೇಕಂತ. ಹಾಗೆ ಮನೇಲೇ ಇಟ್ಕೋಬಾರ್ದು. ಇಷ್ಟು ದಿನ ಅದು ಪೂಜೆ ಇರುತ್ತೆ, ಆಮೇಲೆ ನೀರಿನಲ್ಲಿ ಬಿಡಬೇಕಾಗುತ್ತೆ. ಎಲ್ಲಾದರೂ ಬಾವಿಯಲ್ಲಿ ಬಾವಿಯಲ್ಲಿ ಎಲ್ಲಾದರೂ ಕೆರೆಯಲ್ಲಿ, ಕೊಳ್ಳದಲ್ಲೆಲ್ಲ ನೀರಲ್ಲಿ ಬಿಡಬೇಕಾಗುತ್ತೆ. ಗೊತ್ತಾಯ್ತಾ? ಕೇಳಿಸ್ಕೊಟ್ರಾ? ಈಗ ಹೇಳಿ, ಶುದ್ಧವಾದ ನಂಬಿಕೆ ಇದು. ಯಾರಿಗೆ ಶುದ್ಧವಾದ ನಂಬಿಕೆ ಇರುತ್ತೆ ಅವರಿಗೆ ಭಗವಂತ ಸರ್ವಂತರ್ಯಾಮಿ ಸ ಚಿದಾನಂದ ಸ್ವರೂಪ ಎಲ್ಲ ಕಡೆ ಕಾಣಿಸ್ತಾರೆ, ಎಲ್ಲದರಲ್ಲೂ ಕಾಣಿಸ್ತಾರೆ. ಇದರಲ್ಲೇ ಸಮಚಿತ್ತ, ಸಮಭಾವ, ಸಮದೃಷ್ಟಿ ಯಾರಲ್ಲಿರುತ್ತೆ ಅವ್ರಿಗೆ ಗೊತ್ತಾಗುತ್ತಿದ್ರು, ಬೇರೆಯವ್ರಿಗೆ ಗೊತ್ತಾಗಲ್ಲ. ಬಂದಿರೋ ಅದೃಷ್ಟನ ಕಾಲಿಂದ ಒದಿಬೇಡಿ, ಬೇಜವಾಬ್ದಾರಿಯಿಂದ ನೋಡಬೇಡಿ.
ಗೊತ್ತಾಯ್ತಲ್ಲ? ಇದು ಇವತ್ತಿನ ಕ್ಲಾಸು. ನಿಮಗೇನಾದರೂ ಇದರಲ್ಲಿ ಸಂದೇಹ ಸಂಶಯಗಳು ಸಾಕಷ್ಟಿರುತ್ತೆ. ನನ್ನ ನಂಬರ್ ತಗೊಳ್ಳಿ, ಕಾಲ್ ಮಾಡಿ. ನಿಮ್ಮ ಮನೆಯವರೆಗೂ ಬಾಗಿಲವರೆಗೂ ಬಂದ ಅದೃಷ್ಟ ಲಕ್ಷ್ಮಿಯರ ಕಾಲಿಂದ ಒದಿಬೇಡಿ, ದೈವವನ್ನು ಕಾಲಿಂದ ಒದಿಬೇಡಿ ಅಂತ ಕೇಳ್ಕೊತೀನಿ ದಯವಿಟ್ಟು. ಉದ್ಧಾರ ಆಗಿ ಎಲ್ಲರಿಗೂ ಶಕ್ತಿ ಇದೆ, ಎಲ್ಲರಿಗೂ ಶಕ್ತಿ ಇದೆ, ನಿಮ್ಮಲ್ಲಿ ಎಲ್ಲರಿಗೂ ಶಕ್ತಿ ಇದೆ. ಅದನ್ನೆಲ್ಲ ದುರುಪಯೋಗ ಪಡಿಸ್ಕೋಬಾರ್ದು. ಕೈಗೆ ಬಂದಿತ್ತು ಬಾಯಿಗೆ ಬರ್ದಾಗ ನೀವೇ ಮಾಡ್ಕೋಬಾರ್ದು, ಸರಿನಾ? ನನಗೆ ಕಾಲ್ ಮಾಡಿ, ನನ್ನ ನಂಬರ್ ತಗೊಳ್ಳಿ. ಏನು ಮಾಡಬೇಕು ಆ ಸಂದರ್ಭದಲ್ಲಿ, ಹೇಗೆ ಆ ಶಕ್ತಿಯನ್ನು ಉಳಿಸ್ಕೋಬೇಕು, ಬೆಳೆಸ್ಕೋಬೇಕು, ಮುಂದೆ ನೀವು ಅಭಿವೃದ್ಧಿ ಆಗಬೇಕು. ಈ ಥರ ದರ್ಶನಗಳು ಬಂದಾಗ ನಿಮ್ಮ ದಾರಿದ್ರ್ಯನೇ ಹಂತ ಹಂತವಾಗಿ ಹಂತ ಹಂತವಾಗಿ ಕಳೆಯುತ್ತೆ. ಗೊತ್ತಾಯ್ತನ್ರಿ? ಸತ್ಯವಲ್ಲ ಅರ್ಥ ಮಾಡ್ಕೋಬೇಕು, ದೈವವಲ್ಲ. ಸೈಕಾಲಜಿಕಲ್ಲಾಗಿ ಇದು ಸ್ಪಿರಿಚುವಲ್ ಸೈನ್ಸ್. ಸ್ಪಿರಿಚುವಲ್ ಸೈನ್ಸ್ ಅಂದರೆ ಆಧ್ಯಾತ್ಮ ವಿಜ್ಞಾನ, ಓಕೆನಾ? ನನಗೆ ಕಾಲ್ ಮಾಡಿ, ಏನಾದರೂ ಸಂದೇಹ ಇದ್ದರೆ ನಾನು ನಂಬರ್ ಕೇಳಿ ಕೊಡ್ತೀನಿ. ಹಾಗೆ ತಾವು ಇಷ್ಟೊತ್ತು ಕೂತಿದ್ದೀರ ಅಂದರೆ ಅಲ್ಲಿ ಒಳ್ಳೆ ಪೇಷನ್ಸ್ ಇಟ್ಕೊಂಡಿದ್ದೀರ, ನೀವು ದೈವಭಕ್ತರಾಗಿರ್ತೀರ, ದೈವಭಕ್ತರಾಗಿರ್ತೀರ, ಒಳ್ಳೆಯವರಾಗಿರ್ತೀರ, ಯಾವುದೇ ಸಂದೇಹ ಇಲ್ಲ ನನಗೆ ನಿಮ್ಮ ಮೇಲೆ. ನಾನು ಹೇಳಿದ್ರಲ್ಲ ನೀವೆಲ್ಲ ನಂಬಿಲ್ಲಾದರೂ ಪರವಾಗಿಲ್ಲ, ಟೂ ಪರ್ಸೆಂಟ್ ನಂಬಿ ಸಾಕು, ಆ ಟೂ ಪರ್ಸೆಂಟ್ ನಂಬಿ ಸಾಕು. ನಿಮ್ಮ ಮೇಲೆ ಅಂತೂ ನನಗೆ ಸಂದೇಹ ಇಲ್ಲ. ಇಷ್ಟೊತ್ತು ಕೂತಿದ್ರಲ್ಲ, ಗ್ರೇಟ್. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ವೆರಿ ವೆರಿ ಗ್ರೇಟು. ಮಾಡ್ಕೊಂಡಿಲ್ಲ ಅಂದರೆ ಅವಾಗಲೂ ವೆರಿ ವೆರಿ ಗ್ರೇಟು. ಪಾಪ ಮಾಡ್ಕೊಂಡಿಲ್ಲ ಆದರೂ ಇಷ್ಟೊತ್ತು ಕೂತಿದ್ರ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ ಮಾಡ್ಕೊಂಡಿಲ್ಲ ಅಂದರೆ. ಹಾಗೆ ಹಾಗೆ ಲೈಕ್ ಹಾಕೋದು ಮರಿಬೇಡ್ರಿ. ಈ ನಡುವೆ ಪರವಾಗಿಲ್ಲ, ಒಂದು ಹತ್ತು ಜನ ಆದರೂ ನನಗೆ ಲೈಕ್ ಮಾಡ್ತಿದ್ದಾರೆ, ಹತ್ತು ಜನ ಆದರೂ ಲೈಕ್ ಮಾಡ್ತಿದ್ದಾರೆ. ತುಂಬ ತುಂಬ ನನಗೆ ಖುಷಿ ಆಗಿದೆ ನಿಮ್ಮನ್ನು ನೋಡಿ. ಯಾರ್ಯಾರು ಲೈಕ್ ಮಾಡಿದ್ರಿ, ನಿಮ್ಮ ಹೆಸರುಗಳು ನನಗೆ ಗೊತ್ತಿಲ್ಲ, ಬೇಕಾದ್ರೆ ಕಾಮೆಂಟ್ ಬಾಕ್ಸಲ್ಲಿ ಬರೆದ್ಬಿಡಿ ನಾನು ಲೈಕ್ ಮಾಡಿದ್ದಿಲ್ಲ ಅಂತ. ತುಂಬ ಸಂತೋಷ ಪಡ್ತೀರಿ, ಓಕೆನಾ? ಅದಕ್ಕಿಂತ ನನಗೆ ಬೇರೆ ಇಲ್ಲೇನಿಲ್ಲ ಗುರುದಕ್ಷಿಣೆ. ನೀವು ಉದ್ಧಾರ ಆದರೆ ಸಾಕ್ರಿ, ನೀವು ಚೆನ್ನಾಗಿದ್ರೆ ನಾನು ಚೆನ್ನಾಗಿರ್ತಿಲ್ಲ, ಮತ್ತು ಅವ್ರು ಚೆನ್ನಾಗಿರ್ತಾರೆ, ಗೊತ್ತಾಯ್ತೇನ್ರಿ? ನೀವು ಚೆನ್ನಾಗಿದ್ರೆ ನೀವು ನಿಮ್ಮ ಮಕ್ಕಳು ಅವರೆಲ್ಲ ಚೆನ್ನಾಗಿರ್ತಾರೆ. ನಿಮ್ಗೆ ಆರೋಗ್ಯ ಭಾಗ್ಯ, ನೀವೇನು ಬಯಸ್ತೀರಿ, ಕೆಲಸ ಕಾರ್ಯ ಉದ್ಯೋಗ ಅಥವಾ ಒಂದು ಗುರಿ ಅಂತ ನಿಮ್ದು ಏನಿದೆ ಅದೆಲ್ಲ ಒಳ್ಳೇದಾಗಲಿ ಅಂತ ನನ್ನ ಆಶೀರ್ವಾದ ಸ್ವಲ್ಪ ಆದರೂ ನಿಮಗೆ, ನನ್ನ ಯೋಗ ಶಕ್ತಿನಲ್ಲಿ ಸ್ವಲ್ಪ ಆದರೂ ಪಾಲು ನಿಮಗಿರುತ್ತೆ, ಓಕೆನಾ? ಒಳ್ಳೇದಾಗಲಿ ನಿಮಗೆ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.